Hi, hello, welcome to my channel. ನಿನ್ನ ಜೊತೆ ನನ್ನ ಕಥೆ ಸೀರಿಯಲ್ ಇವತ್ತಿನ ಸಂಚಿಕೆ ಏನಾಯ್ತು ಅಂತ ಬನ್ನಿ ನೋಡೋಣ. ಅಜಿತ್ ಬಾ ಹೋಗೋಣ, ಲೇಟ್ ಆಗಿದೆ ಅಂತ ಅಜಿತ್ ಭೂಮಿನ ಕರ್ತಾ ಇರ್ತಾನೆ. ಇಲ್ಲ ಸಾಹೇಬ್ರೆ, ನೀವು ಹೋಗ್ರಿ, ನಾನು ಇನ್ನೂ ಕೆಲಸ ಇದೆ, ನನ್ನ ಕೆಲಸ ಮುಗಿಸಿ ಸ್ವಲ್ಪ ಲೇಟ್ ಆಗುತ್ತೆ ಬರೋದಕ್ಕೆ ಅಂತ ಭೂಮಿ ಹೇಳ್ತಾ ಇರ್ತಾಳೆ. ಹಾಗೆ ಇಬ್ಬರು ಭೂಮಿ ಮನೆಗೆ ಹೋಗ್ತಾ ಇರ್ತಾರೆ. ಹೋದ್ಮೇಲೂ ಶ್ರವಣ ಅದಕ್ಕೆ ಇದು ನರ್ಸ್ ಫೋನ್ ಮಾಡ್ತಾಳೆ. ಮಾಡಿದ್ಮೇಲೆ ಆಗ ದೇವಯಾನಿ ಫೋನ್ ರಿಸೀವ್ ಮಾಡ್ತಾಳೆ. ರಿಸೀವ್ ಮಾಡಿದ್ಮೇಲೆ ಯಾರು ನೀವು ಅಂತ ಕೇಳ್ತಾ ಇರ್ತಾಳೆ. ನಾನು ನರ್ಸು, ನೀವು ಒಬ್ಬರನ್ನ ಕೇಳಿದ್ರಲ್ಲ, ಅವರಿಗೆ ಪ್ರಜ್ಞೆ ಬಂದಿದೆ, ಮಾತಾಡಬೇಕಂತಿದ್ದಾರೆ, ಜಲ್ದಿ ಬರ್ರಿ ನೀವು ಅಂತ ಶ್ರವಣ್ ಅಂದ್ಕೊಂಡು ಅದು ನರ್ಸ್ ಹೇಳ್ತಾ ಇರ್ತಾಳೆ. ಆಗ ಸರಿ ಆಯಿತು, ಹ್ಞೂ ಜಲ್ದಿ ಬರ್ತೀನಿ ಅಂತ ದೇವಯಾನಿ ಸುಮ್ಮನೆ ಆ್ಯಕ್ಟಿಂಗ್ ಮಾಡಿ ಮಾತಾಡ್ತಾ ಇರ್ತಾಳೆ. ಆಗ ಎಲ್ಲ ಫೋನ್ ಮಾತಾಡಿದ ಮೇಲೂ ದೇವಯಾನಿ ಅರ್ಚನಾಗಿ ಅಜಿತ್ ಅವ್ರ ಹೇಳ್ತಾ ಇರ್ತಾಳೆ, ಈಗೆಲ್ಲ ನನಗೆ ಗೊತ್ತಿಲ್ತಾರೆ ನರ್ಸ್ ಹತ್ರ ಮಾತಾಡ್ತಿದ್ದೇನೆ, ಯಾರಿದ್ದಾರೆ ಅಂತ. ಆಗ ದೇವಯಾನಿ ಫುಲ್ ಟೆನ್ಷನ್ ತಗೊಂಡಿರ್ತಾಳೆ. ಆಗ ಭೂಮಿ ಅಜಿತ್ ಮನೆಗೆ ಬಂದಿರ್ತಾರೆ. ಬಂದಮೇಲೆ ಅಜಿತ್ ಅವರೆಲ್ಲರ ಮುಂದೆ ಆ್ಯಕ್ಟಿಂಗ್ ಮಾಡ್ತಾ ಭೂಮಿ ಮೇಲೆ ಕೈ ಹಾಕಿ ಒಳಗೆ ಕರ್ಕೊಂಡು ಹೋಗ್ತಾಳೆ. ಬಾ ಭೂಮಿ ಹೋಗೋಣ ಅಂತ. ಆಗ ಸಂಗೀತ, ಏನಮ್ಮ ಯಾವತ್ತಿಲ್ಲದ ಕೆಲಸ ಇವತ್ತು ಕಷ್ಟ ಆಗಿದೆ ಅಲ್ವಾ ಬೆಳಗ್ಗೆ ಲಸಿನ ಅಂತ ಭೂಮಿನ ಸಂಗೀತ ಅವ್ರು ಕೇಳ್ತಾ ಇರ್ತಾರೆ. ಅದೇ ನನಗೆ ಭಾಳ ತುಂಬ ಇಷ್ಟ, ಅದು ನಾನು ಯಾವಾಗಲೂ ಅದು ಕಷ್ಟನೇ ಹಾಕಲ್ಲ, ನಾನು ಯಾವಾಗಲೂ ಇದು ಅನ್ನ ಕೊಟ್ಟಿದ್ದು ಅದು ಯಾವಾಗಲೂ ಕಷ್ಟ ಹಾಕಲ್ಲ ನನಗೆ ಅತ್ತೆ ಅಂತ ಭೂಮಿ ಸಂಗೀತ ಹೇಳ್ತಾ ಇರ್ತಾಳೆ. ಆಯ್ತಮ್ಮ ರೆಸ್ಟ್ ಮಾಡು ಹೋಗು ಅಂತ ಅಂತಿರ್ತಾಳೆ. ಅತ್ತೆ ರೆಸ್ಟ್ ಏನೇನು ಬೇಡ, ರಾತ್ರಿಗೆ ಊಟ ಮಾಡಬೇಕಲ್ವ, ಅಡುಗೆ ಮಾಡಬೇಕಲ್ವ, ಅದಕ್ಕೆ ಅಡುಗೆ ಮಾಡ್ತೀನಿ ಬಿಡಿ ಅತ್ತೆ ಅಂತ ಭೂಮಿ ಹೇಳ್ತಾ ಇರ್ತಾಳೆ. ನೀನೇನು ಬೇಡ, ನೀನು ಮಾಡೋಕೆ ಏನು ಹೋಗಬೇಡ, ನಾನು ಮಾಡ್ತೀನಿ ಅಂತ ಭೂಮಿಗೆ ಸಂಗೀತ ಹೇಳ್ತಾ ಇರ್ತಾಳೆ. ಹಾಗಲ್ಲ ಮಾಯಿ, ನೀನು ರೆಸ್ಟ್ ಮಾಡಿ, ನಾನು ಮಾಡ್ತೀನಲ್ವಾ ಅಂತ ಭೂಮಿಗೆ ಹೇಳ್ತಾ ಇರ್ತಾಳೆ. ಹಾಗಲ್ಲ ಅತ್ತೆ, ನೀವು ಯಾಕೆ ಮಾಡೋಕೆ ಹೋಗ್ತಾ ಇದ್ರಿ, ನೀವು ರೆಸ್ಟ್ ಮಾಡಿರಿ, ನಾನು ಮಾಡ್ತಾಯಿದ್ದೀನಿ, ನಾನು ಮಾಡ್ತೀನಿ ಅಡುಗೆ ಅಂತ ಭೂಮಿ ಹೇಳ್ತಾ ಇರ್ತಾಳೆ. ಆಗ ಆಯಿತು ಹಂಗಾದ್ರೆ ನೀನೇ ಮಾಡು ಅಂತ ಹೋಗ್ತಾ ಇರ್ತಾರೆ. ಈ ಕಡೆಗೆ ಅಂಚನಾಗಿ ಅವರಿಗೆ ತುಂಬ ಹೊಟ್ಟೆ ನೋವಾಗಿರುತ್ತೆ. ಇವರು ಅಜಿತ್ ಭೂಮಿ ಕೈ ಹಾಕ್ಕೊಂಡು ಬಂದಿರ್ತಾರಲ್ವ, ಅದಕ್ಕೆ ತುಂಬ ಹೊಟ್ಟೆ ನೋವಾಗಿರುತ್ತೆ. ಆಗ ಸಮಾಧಾನ ಮಾಡ್ಕೊಂಬಕ್ಕಾಗ್ತಿರ್ತಾಳೆ, ಫುಲ್ ಹೊಟ್ಟೆ ನೋವಾಗಿರುತ್ತೆ ಇವ್ರಿಗೆ. ಆಗ ಅವ್ನು ನೋಡ್ಕೊಂಡು ಉರ್ಬೇಕು ಅಂತ ಅಜಿತ್ ಆಗ ಮಾಡ್ತಾ ಇರ್ತಾನೆ. ಮಾಡುವಾಗ ಆಗ ಭೂಮಿ ಅವ್ರ ಅಮ್ಮನಿಗೆ ಏನೋ ಆಗಿರುತ್ತೆ. ಆಗ ಅಜಿತ್ ಎಲ್ಲ ಮುಚ್ಚಿಕ್ಕಿರ್ತಾನೆ. ಮುಚ್ಚಿಟ್ಟಿದ ಮೇಲೆ ಆಗ ಮನೆಯೆಲ್ಲರೂ ಯಾರೋ ಹೇಳ್ತಾ ಇರ್ತಾರೆ, ಅಂಚನ ಯಾರೋ ಹೇಳ್ತಾ ಇರ್ತಾರೆ. ಆಗ ಅಜಿತ್ ಭೂಮಿ ಹೋಗಿ, ಯಾಕೆ ಸಾಹೇಬ್ರೆ ನಮ್ಮಮ್ಮನಿಗೆ ಏನೋ ಆಗಿದೆ ಅಲ್ವಾ, ಯಾಕೆ ನನ್ನ ಹತ್ರ ಹೇಳಿಲ್ಲ ನೀವು, ಯಾಕೆ ಮುಚ್ಚಿಟ್ಟಿದ್ರಿ ಅಂತ ಭೂಮಿ ಹೇಳ್ತಾ ಇರ್ತಾಳೆ, ಕೇಳ್ತಾ ಇರ್ತಾಳೆ. ಆಗ ಭೂಮಿ, ನೀನು ಸಮಾಧಾನ ಮಾಡ್ಕೊ, ಏನಾಗಿಲ್ಲ, ನಿಮ್ಮಮ್ಮನ ನಾನು ಹೇಳ್ಬೇಕಂತ ಬಂದಿದ್ದೀನಿ, ಆಗ ನೀನು ಆ ಟೈಮಲ್ಲಿ ಏನೋ ಬೇರೆ ಕೆಲಸ ಮಾಡ್ತಿದ್ದೆ, ಅದಕ್ಕೆ ನಾನು ಸುಮ್ಮನೆ ಇದ್ದೆ ಅಂತ ಅಜಿತ್ ಹೇಳ್ತಾ ಇರ್ತಾನೆ. ಆಗಲ್ಲ ಸಾಹೇಬ್ರೆ, ಯಾವ್ದು ಕೆಲಸ ಇದ್ದರೆ ಏನು, ನೀನು ಹೇಳ್ಬೇಕಲ್ವಾ ನನಗೆ, ನಮ್ಮಮ್ಮನಲ್ವ ಅಲ್ಲಿ, ಬೇರೆ ಹತ್ರ ಆದರೆ ಏನೋ ಪರವಾಗಿಲ್ಲ, ನಮ್ಮಮ್ಮನ್ನೇ ನೀನು ನನಗೆ ಯಾಕೆ ಮುಚ್ಚಿಡೋಕೆ ಹೋದೆ ಅಂತ ಭೂಮಿ ಕೇಳ್ತಾ ಇರ್ತಾಳೆ. ಆಗಲ್ಲ ಭೂಮಿ, ನೀನು ಸಮಾಧಾನ ಮಾಡ್ಕೊ, ನಾನು ಹೇಳ್ತೀನಿ ಅಂತ ಅಜಿತ್ ಅಂತ ಇರ್ತಾನೆ. ಆಗಲ್ಲ ಸಾಹೇಬ್ರೆ ಹೇಳು ಏನಾಯ್ತು.